A1 KTV ವೀಕ್ಷಕರಿಗೆ ನಮಸ್ಕಾರಗಳು. ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ರವರನ್ನು ಬದಲಿಸಲು ಒತ್ತಾಯ. ಬಂಡಾಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುತ್ತೇನೆ: ಎಂ. ಮುನಿಗಂಗಪ್ಪ. ವಾರ್ತೆಗಳ ವಿವರ. ಕೋಲಾರ, ಏಪ್ರಿಲ್ 1. ಕಾಂಗ್ರೆಸ್ ಪಕ್ಷದ ವರಿಷ್ಠರು ಏಕಪಕ್ಷೀಯವಾಗಿ ಕೆವಿ ಗೌತಮ್ ರವರಿಗೆ ಟಿಕೆಟ್ ನೀಡಿದ್ದು, ಕಾಂಗ್ರೆಸ್ ಪಕ್ಷದ ನೀತಿ ನಿಯಮಗಳಿಗೆ ವಿರುದ್ಧವಾಗಿರುವುದರಿಂದ ಗೌತಮ್ ರವರ ಬಿ ಫಾರಂ ರದ್ದುಪಡಿಸಿ ನನಗಾಗಲಿ ಚಿಕ್ಕ ಪೆದ್ದಣ್ಣರವರಿಗಾಗಲಿ ಸಿ ಫಾರಂ ನೀಡಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಕಾಂಗ್ರೆಸ್ ಪಕ್ಷದ ಮುಖಂಡ ಹಾಗೂ ಹೈಕೋರ್ಟ್ ವಕೀಲ ಎಂ. ಮುನಿಗಂಗಪ್ಪ ಉರ್ಫ್ ಎಂ. ಮುನಿಗಂಗಾಧರ್ ಒತ್ತಾಯಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಸೋಮವಾರ ಸಂಜೆ ತುರ್ತು ಪತ್ರಿಕಾಗೋಷ್ಠಿ ನಡೆಸಿದ ಅವರು, ತಾವು ಸ್ಥಳೀಯ ಶ್ರೀನಿವಾಸಪುರ ತಾಲೂಕಿನ ಚಲ್ಟಿಗಾನಹಳ್ಳಿ ನಿವಾಸಿಯಾಗಿದ್ದು, ಕಳೆದ 30 ವರ್ಷಗಳಿಂದ ವಕೀಲ ವೃತ್ತಿಯೊಂದಿಗೆ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಸಕ್ರಿಯ ಕಾರ್ಯಕರ್ತನಾಗಿ ಕೆಲಸ ಮಾಡುತ್ತಿದ್ದೇನೆಂದು ತಿಳಿಸಿದರು. ಈಗಲೂ ಪಕ್ಷದ ಅಭ್ಯರ್ಥಿಯನ್ನು ಬದಲಿಸಲು ಅವಕಾಶ ಇದ್ದು, ಸ್ಥಳೀಯರಾದ ನನಗಾಗಲಿ, ಚಿಕ್ಕ ಪೆದ್ದಣ್ಣನವರಿಗಾಗಲಿ, ಎಲ್. ಹನುಮಂತಯ್ಯ ಅವರಿಗಾಗಲಿ ವರಿಷ್ಠರು ಕೂಡಲೇ ಸಿ ಫಾರಂ ನೀಡಿ ಪಕ್ಷದ ಗೆಲುವಿಗೆ ಸಹಕರಿಸದಿದ್ದರೆ ನಾನು ಬಂಡಾಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವುದಾಗಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡ ಜಯಪ್ರಕಾಶ್ ನಾರಾಯಣ್ ಉಪಸ್ಥಿತರಿದ್ದರು. ವರದಿ ಪರ್ವೀಜ್ ಅಹ್ಮದ್.
ಅವರನ್ನ ಪರಿಗಣಿಸಿಲ್ಲ. ನಾನು ಸುಮಾರು ಸಲ ಚುನಾವಣೆಗೆ ಸ್ಪರ್ಧಿಸುವ ದೊಡ್ಡ ಹಿರಿಯರಿಗೆಲ್ಲ ಹೇಳಿರ್ತೇನೆ, ಆದರೆ ನನ್ನನ್ನು ಪರಿಗಣಿಸಿಲ್ಲ. ಮುನಿ ಗಂಗಾಧರ್ ಅಂತ, ಮುನಿ ಗಂಗಪ್ಪ ಅಂತ ನಾನು ಹೈಕೋರ್ಟ್ನಲ್ಲಿ 40-30 ವರ್ಷದಿಂದ ವಕೀಲನಾಗಿದ್ದೇನೆ. ಕಾರ್ಯಕಾರಿ ಸಮಿತಿಯಲ್ಲಿ ಕೂಡ SC ST cell ವಿಭಾಗದಲ್ಲಿ ಕೂಡ ಕೆಲಸ ಮಾಡಿದ್ದೀನಿ. ಕಾರಣ ನಮ್ಮ ಕೋಲಾರ ಜಿಲ್ಲಾ ಸಮಿತಿಯಲ್ಲಿ ಕೂಡ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಲ್ಲಿ ಕೂಡ ಕಾಂಗ್ರೆಸ್ನಲ್ಲಿ ಕಷ್ಟಪಟ್ಟಿದ್ದೇನೆ. ಎಲ್ಲ ಚುನಾವಣೆಗಳಿಗೂ ನಾನು ಪ್ರತಿ ಕ್ಷೇತ್ರದಲ್ಲೂ ಮಾಡಿದ್ದೀನಿ. ಪ್ರತಿ ಕ್ಷೇತ್ರದಲ್ಲೂ ಕೂಡ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಓಡಾಡಿದ್ದೀನಿ. ಈಗಲ್ಲ, ಹಿಂದಿನಿಂದ ಕೂಡ ನಾನು ವೆಂಕಟಗಿರಿಯಪ್ಪ ಕಾಲದಿಂದ ಸನ್ಮಾನ್ಯ KH ಮುನಿಯಪ್ಪನವರು ಅವರ 7 ಎಲೆಕ್ಷನ್ಗಳಲ್ಲಿ 8 ಎಲೆಕ್ಷನ್ಗಳು ಕೂಡ ನಾನು ಕಷ್ಟಪಟ್ಟಿದ್ದೀನಿ. ಅದೇ ರೀತಿ ಸುಮಾರು ನಮ್ಮ ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಅವರ ಕ್ಷೇತ್ರದಲ್ಲೂ ಕೂಡ ನಾನು ನನ್ನ ತಮ್ಮಂದಿರು, ಅಣ್ಣಂದಿರು, ನನ್ನ ಸಹೋದರರು, ನನ್ನ ಸಂಬಂಧಿಕರು ಎಲ್ಲ ನಾವು ಮತ ನೀಡಿ ಅವರಿಗೆ ಅವರ ಗೆಲುವಿಗೆ ಕೂಡ ಶ್ರಮಿಸಿದ್ದೀವಿ. ಅದೇ ರೀತಿ ಈ ಹಿಂದೆ ಇದ್ದಾಗ ವೆಂಕಟಶಿವಾರೆಡ್ಡಿ ಅವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿದ್ದರು. ಆ ಸಮಯದಲ್ಲೂ ಕೂಡ ನಾವು ಕಷ್ಟಪಟ್ಟು ಅವ್ರಿಗೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ನಾವು ಸೇವೆ ಮಾಡಿದ್ದೀವಿ. ಇದೆಲ್ಲಾನು ಕಾಂಗ್ರೆಸ್ ಪಕ್ಷ ರಾಜ್ಯ ಸಮಿತಿಯವರು ನಮ್ಮೆಲ್ಲರನ್ನ ಕಾರ್ಯಕರ್ತರನ್ನ ಕಡೆಗಣಿಸಿ ಸ್ಥಳೀಯರಾದ ನಮ್ಮನ್ನು ನಮಗೆ ಕಡೆಗಣಿಸಿ ನಮಗೆ ಟಿಕೆಟ್ ನೀಡಿಲ್ಲ ಅನ್ನೋದು ನಮ್ದು. ಇದೆಲ್ಲ ಆದಾದ್ಮೇಲೆ ಯಾವುದೇ ರೀತಿ ಈಗ ಟಿಕೆಟ್ ನೀಡೋದನ್ನ, ತಾವು ಟಿಕೆಟ್ ನೀಡಿರೋದನ್ನ ಸಿ ಫಾರಂ ಕೊಟ್ಟು ರದ್ದು ಮಾಡಬಹುದು. ಬಿ ಫಾರಂ ನೀಡದೆ ಸಿ ಫಾರಂ ಅಂತ ಇದೆ ಕಾಂಗ್ರೆಸ್ ಪಕ್ಷದಲ್ಲಿ. ಫೈನಲ್ ಆಗುವಾಗ ಸಿ ಫಾರಂ ಕೂಡ ಇದೆ. ಈಗಾಗಲೇ ಕಷ್ಟಪಟ್ಟಿರೋರು ಪೆದ್ದಣ್ಣವ್ರಿಗಾಗ್ಬೋದು, ನಮ್ಗಾಗ್ಬೋದು, ಎಡಗೈ ಜನಾಂಗದವ್ರು ಯಾರೇ ಆಗ್ಬೋದು, ಸ್ಥಳೀಯರಾಗ್ಬೋದು, ಬಲಗೈ ಜನಾಂಗದವರಾಗ್ಲಿ ಪರವಾಗಿಲ್ಲ, ಯಾರಾದ್ರೂ ಆಗ್ಲಿ, ನಾನಾಗ್ಲಿ, ನನಗಾಗ್ಲಿ, ತಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮನ್ನ ದಯವಿಟ್ಟು ಪರಿಗಣಿಸಬೇಕು, ಸಿ ಫಾರಂ ಕೊಟ್ಟು ಅಭ್ಯರ್ಥಿಯನ್ನು ಬದಲಾವಣೆ ಮಾಡಬೇಕು ಅಂತ ನಾವು ಸನ್ಮಾನ್ಯ ಶ್ರೀ ಸನ್ಮಾನ್ಯ ಶ್ರೀ DK Shivakumar ಅವರನ್ನ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರನ್ನು ಹಾಗೂ ಕರ್ನಾಟಕ ರಾಜ್ಯದ ಎಲ್ಲ ಮುಖಂಡರನ್ನು ಮತ್ತು ಸೋನಿಯಾ ಗಾಂಧಿಯವರನ್ನ, ರಾಹುಲ್ ಗಾಂಧಿಯವರನ್ನ, ನಾವು ಪಕ್ಷದ ನೇತಾರರನ್ನು ಎಲ್ಲರನ್ನೂ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಈಗ ನಾನು ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದೇನೆ. ಇವರೆಲ್ಲ ಇದೆಲ್ಲ ನನ್ನ ಅರ್ಜಿ, ನನ್ನ ಈ ದುಡಿದಿರುವ ಸುಮಾರು 40 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಿರುವ ನನಗೆ ಟಿಕೆಟ್ ನೀಡದೇ ಇದ್ದ ಪಕ್ಷದಲ್ಲಿ ನಾನು ಬಂಡಾಯವಾಗಿ ಸ್ಪರ್ಧೆ ಮಾಡ್ತೇನೆ. ಇದನ್ನ ತಮ್ಮ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ತಿಳಿಸುತ್ತಾ, ಸೂರ್ಯ ಚಂದ್ರ ಹೇಗೋ ಹಾಗೆ ಪಕ್ಷದಲ್ಲಿ ಇರಬೇಕಾಗಿತ್ತು. ಈಗ ಇವರಿಗೆ ಸೀಟ್ ಕೊಟ್ಟು ಇವರ ಗೆಲುವು ಸೂರ್ಯನ ಪಶ್ಚಿಮದಲ್ಲಿ ಹುಟ್ಟಿದಂಗೆನೆ, ಯಾವುದೇ ಕಾರಣಕ್ಕೂ ಗೌತಮ್ ಗೆಲ್ಲಲಾರ. ದಯವಿಟ್ಟು go back, please go back, please go back. C form ಕೊಡಲಿ, ಬೇರೆಯವ್ರಿಗೆ ಕೊಡಲಿ, ಯಾರಿಗಾದ್ರೂ ಕೊಡಿ. ದಯಮಾಡಿ ಇದನ್ನ ಶೀಘ್ರವಾಗಿ ಹಿಂದೆ ಪರಿಗಣಿಸಬೇಕು ಅಂತ, ಅತಿ ಶೀಘ್ರವಾಗಿ ಇದನ್ನು ಪರಿಗಣಿಸಬೇಕು ಅಂತ ನನ್ನ ಒತ್ತಾಯ. ಇಲ್ಲದೇ ಇದ್ರೆ ನಾನು ಬಂಡಾಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಈ ಕ್ಷೇತ್ರದಲ್ಲಿ ಮನೆ ಮನೆ ಗೊತ್ತು, ನಾನು ಗ್ರಾಮ ಗ್ರಾಮಕ್ಕೂ ಗೊತ್ತು, ಎಲ್ಲ ಮುಸಲ್ಮಾನ್ ಬಂದವರಿಗೆ ಆತ್ಮೀಯನಾಗಿದ್ದೇನೆ, ಹಿಂದೂ ಹಿಂದೂಗಳಿಗೆ ಹಾಗೂ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಎಲ್ಲ ರೈತರಿಗೂ ಎಲ್ಲ ಆತ್ಮೀಯರಿಗೂ, ಎಲ್ಲ ಮುಖಂಡರಿಗೂ ನಾನು ಚೆನ್ನಾಗಿ ಗೊತ್ತಿದ್ದೀನಿ. ಸುಮಾರು 40 ವರ್ಷಗಳಿಂದ ದುಡಿತಾ ಇರೋ ನನಗೆ ತಾವು ದಯಮಾಡಿ ಈ ಕೂಡಲೇ ಕೂಡಲೇ ಈ ನೇಮಕಾತಿ ಮಾಡಿ ಯಾರಿಗಾದರೂ ಸ್ಥಳೀಯರನ್ನ ನೇಮಕ ಮಾಡಬೇಕೆಂದು ತಮ್ಮಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಪರಿಗಣಿಸಿ ಇದನ್ನ ಮಾಧ್ಯಮದವರು ತಾವು ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸಿದ್ದರಾಮಯ್ಯನವರಿಗೆ ಹಾಗೂ ಮಾನ್ಯ DC deputy chief minister Shri Shivakumar ಅವರಿಗೆ ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಅಧ್ಯಕ್ಷರುಗಳು ಹಾಗೂ ನಾಯಕರುಗಳಿಗೆ ತಿಳಿಸಿ ತಾವು ದಯಮಾಡಿ ಕೋಲಾರ ಮೀಸಲು ಕ್ಷೇತ್ರ, ಲೋಕಸಭಾ ಮೀಸಲು ಕ್ಷೇತ್ರದ ಅಭ್ಯರ್ಥಿಯನ್ನ ಕೂಡಲೇ ಬದಲಾವಣೆ ಮಾಡಬೇಕು. ದಯವಿಟ್ಟು ಕಾರ್ಯಕರ್ತರ ಗಮನ ಅಭಿಪ್ರಾಯವನ್ನು ಇಮ್ಮಿಡಿಯೇಟ್ ತೆಗೆದುಕೊಂಡು, ಕೂಡಲೇ ತೆಗೆದುಕೊಂಡು ಇಮ್ಮಿಡಿಯೇಟ್ ಆಗಿ ಸಿ ಫಾರಂ ಚೇಂಜ್ ಮಾಡಬೇಕು.